ಸಿಲಿಕಾನ್ ಸಿಟಿಯಲ್ಲೊಂದು ಪೈಶಾಚಿಕ ಕೃತ್ಯ ನಡೆದಿದೆ. ಯುವತಿಯನ್ನ ಎಳೆದೊಯ್ದು ಅತ್ಯಾಚಾರ ಮಾಡಲಾಗಿದೆ. ಅಣ್ಣನ ಜೊತೆ ಹೊರಟಿರುವಂತಹ ಸಂದರ್ಭದಲ್ಲಿ ತಂಗಿಯ ಮೇಲೆ ರೇಪ್ ಆಗಿದೆ. ಸಿಲಿಕಾನ್ ಸಿಟಿಯಲ್ಲಿ ಆಗಿರುವಂತಹ ಪೈಶಾಚಿಕ ಕೃತ್ಯ ಇದು. ಯುವತಿಯನ್ನ ಎಳೆದೊಯ್ದು ಅತ್ಯಾಚಾರವನ್ನ ಮಾಡಲಾಗಿದೆ. KRಪುರ ರೈಲು ನಿಲ್ದಾಣದ ಬಳಿ ಆಗಿರುವಂತಹ ಘಟನೆ ಇದು. ನಿನ್ನೆ ರಾತ್ರಿ 1:30ರಲ್ಲಿ ಈ ಒಂದು ಘಟನೆ ಆಗಿದೆ. ಹೀನ ಕೃತ್ಯ ಇದು. ಬಿಹಾರ ಮೂಲದ ಯುವತಿಯ ಮೇಲೆ ಅತ್ಯಾಚಾರ ಆಗಿದೆ. ಅಣ್ಣನ ಜೊತೆ ತಂಗಿ ಹೊರಟಿದ್ರು, ತಂಗಿಯನ್ನ ಎಳೆದೊಯ್ದು ಅತ್ಯಾಚಾರ ಮಾಡಲಾಗಿದೆ ಅಂತ ಹೇಳಿದ್ರೆ ಎಂಥ ಜನರು ಅಂತೇಳಿ, ಮನುಷ್ಯತ್ವ ಮಾನವೀಯತೆ ಇಲ್ಲದೆ ಇರೋರು ಇವರು. ಅಕ್ಕ ಭಾವನ ಜೊತೆಗೆ ಕೆಲಸಕ್ಕಂಥೇಳಿ ಕೇರಳಕ್ಕೆ ಹೋಗಿರ್ತಾರೆ ಯುವತಿ. ಅದಾದ ನಂತರ ಅಂದರೆ ಕೆಲಸ ಬಿಟ್ಟು ಊರಿಗೆ ವಾಪಸ್ ಬರುವಂಥ ಸಂದರ್ಭದಲ್ಲಿ ವಾಪಸ್ ಬರ್ತಾರೆ. ಎರ್ನಾಕುಲಮಿಂದ ಬೆಂಗಳೂರಿಗೆ ಬಂದು ಊರಿಗೆ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಬೆಂಗಳೂರಿನ ತನ್ನ ದೊಡ್ಡಮ್ಮನ ಮನೆಗೆ ಕರೆ ಮಾಡಿ ನಗರಕ್ಕೆ ಬರ್ತಿರೋದಾಗಿ ಪಾಪ ಯುವತಿ ಫೋನ್ ಮಾಡಿ ತಿಳಿಸ್ತಿರ್ತಾರೆ. ಈ ವೇಳೆ KRಪುರ ರೈಲು ನಿಲ್ದಾಣದಲ್ಲಿ ದೊಡ್ಡಮ್ಮನ ಮಗ ಹೇಳಿರ್ತಾರೆ ಇಳಿಬೇಕು ಅಂತೇಳಿ. ಆವಾಗ ಅಲ್ಲಿ ಇಳಿತಾರೆ ಅವರು. ಏಪ್ರಿಲ್ 2ರಂದು ರಾತ್ರಿ 1:13 ಸಮಯದಲ್ಲಿ KRಪುರದಲ್ಲಿ ರೈಲಿನಲ್ಲಿ ಇಳಿತಾರೆ. ತದನಂತರ ಊಟ ಮಾಡಲು ಮಹಾದೇವಪುರ ಕಡೆಗೆ ಅಣ್ಣ ಹಾಗೂ ತಂಗಿ ಇಬ್ಬರು ಕೂಡ ಹೋಗ್ತಿರ್ತಾರೆ. ಈ ವೇಳೆ ದಿಢೀರ್ನೆ ಇಬ್ಬರು ಅಪರಿಚಿತ ಯುವಕರು ಎಂಟ್ರಿ ಆಗ್ತಾರೆ. ಯುವತಿ ಅಣ್ಣನ ಮೇಲೆ, ಅಂದರೆ ಆ ಯುವತಿಯ ಅಣ್ಣನ ಮೇಲೆ ಹಲ್ಲೆ ನಡೆಸಿ ಕೈಗಳಿಂದ ಬಿಗಿಯಾಗಿ ಓರ್ವ ಆಸಾಮಿ ಹಿಡಿದಿಟ್ಕೊಡ್ತಾನೆ. ಮತ್ತೋರ್ವ ಯುವಕನಿಂದ ಯುವತಿಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿ ಅತ್ಯಾಚಾರ ಮಾಡಲಾಗಿದೆ ಅನ್ನೋದು, ನಿರ್ಜನ ಪ್ರದೇಶಕ್ಕೆ ಎಳೆದುಕೊಂಡು ಹೋಗಿ ಅತ್ಯಾಚಾರ ಮಾಡಿದ್ದಾರೆ ಅನ್ನುವಂಥ ಆರೋಪ. ಇಂಥವರಿಗೆ ಏನು ಶಿಕ್ಷೆ ಕೊಡಬೇಕು ಅಂತೇಳಿ. ಮಧ್ಯರಾತ್ರಿ 1:13 ಸಮಯ ಇದು. ಕೇರಳದಿಂದ ಬೆಂಗಳೂರಿಗೆ ಬರುವಂಥ ಸಂದರ್ಭದಲ್ಲಿ ಈ ರೀತಿಯ ಪೈಶಾಚಿಕ ಕೃತ್ಯ ಆಗಿದೆ, ಹೀನ ಕೃತ್ಯ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ್, ಮನುಷ್ಯತ್ವ ಮಾನವೀಯತೆ ಇಲ್ಲದೆ ಇರೋರು ಹೀಗೆ ಮಾಡ್ತಾರೆ. ಸದ್ಯ ಆ ಯುವತಿಯ ಪರಿಸ್ಥಿತಿ ಹೇಗಿದೆ, ಈ ಘಟನೆ ಹೇಗಾಯಿತು ಅಂತೇಳಿ.
ಎಂ ಕುಮಾರ್, ಮೊದಲನೇದಾಗಿ ನಿನ್ನೆ ರಾತ್ರಿ 1:30 ಸುಮಾರಿಗೆ ಒಂದು KRPuram ರೈಲು ನಿಲ್ದಾಣದ ಬಳಿ ಒಂದು ಘಟನೆ ನಡೆದಿರುವಂತದ್ದು. ಬಿಹಾರ ಮೂಲದ ಯುವತಿ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಇನ್ನು ಅಕ್ಕಭಾವನ ಜೊತೆಗೆ ಕೆಲಸಕ್ಕಂತ ಈಕೆ ಕೇರಳಕ್ಕೆ ಹೋಗಿರ್ತಾಳೆ. ಅದಾದ್ಮೇಲೆ ನಂತರ ಕೆಲಸ ಬಿಟ್ಟು ಬೆಂಗಳೂರಿಗೆ ವಾಪಸ್ ಬರ್ತಾ ಇರ್ತಾರೆ. ಎರ್ನಾಕುಲಂನಿಂದ ಬೆಂಗಳೂರಿಗೆ ಬಂದು ಊರಿಗೆ ಹೋಗ್ತಾ ಇದ್ದಂತಹ ಯುವತಿ ಮೇಲೆ ಈ ರೀತಿಯಾದಂತಹ ಕೃತ್ಯವನ್ನ ಮಾಡಲಾಗಿದೆ. ಇನ್ನು ಏಪ್ರಿಲ್ 2ನೇ ತಾರೀಕು ನಿನ್ನೆ, ಅಂದ್ರೆ ನಿನ್ನೆ ಮಿಡ್ ನೈಟ್ ಈ ಒಂದು ಘಟನೆ ನಡೆದಿರುವಂತದ್ದು.
ಇನ್ನು ಮಹದೇವಪುರ ಕಡೆಗೆ ಹೋಗ್ತಾ ಇದ್ದ ಅಣ್ಣ ತಂಗಿ ಏನ್ ಹೋಗ್ತಾ ಇರ್ತಾರಲ್ಲ, ಆ ಸಂದರ್ಭದಲ್ಲಿ ದಿಢೀರ್ನೆ ಇಬ್ರು ಅಪರಿಚಿತ ಯುವಕರು ಎಂಟ್ರಿ ಕೊಡ್ತಾರೆ. ಯುವತಿ ಅಣ್ಣನ ಮೇಲೆ ಹಲ್ಲೆ ನಡೆಸ್ತಾರೆ. ಒಬ್ಬನು ಹಿಡ್ಕೊಂಡು ಯುವತಿ ಜೊತೆ ಅಸಭ್ಯವಾಗಿ ವರ್ತನೆಯನ್ನ ಸ್ಟಾರ್ಟ್ ಮಾಡ್ತಾರೆ. ಮತ್ತೋರ್ವ ಯುವಕರಿಂದ ಆ ಯುವತಿ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿ ಅತ್ಯಾಚಾರವನ್ನು ಮಾಡಿರುವಂತಹ ಪ್ರಕರಣ ಕೂಡ ಬೆಳಕಿಗೆ ಬಂದಿರುವಂತದ್ದು. ಸದ್ಯಕ್ಕೆ ನಿರ್ಜನ ಪ್ರದೇಶಕ್ಕೆ ಕರೆದೊಯ್ದು ಇವರು ಅತ್ಯಾಚಾರ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಯುವತಿಯ ಕಿರುಚಾಟವನ್ನು ಕಂಡು ಆ ಜನ ಕೂಡ ಸ್ಥಳಕ್ಕೆ ಬರ್ತಾರೆ. ನಂತರ ಬೀದಿ ಕಾಮುಕನ್ನ ಹಿಡಿದು ಪೊಲೀಸರಿಗೆ ಕೂಡ ಒಪ್ಪಿಸಿದ್ದಾರೆ. ವಿಚಾರಣೆ ವೇಳೆ ಈ ಆರೋಪಿ ಆಶೀಫ್ ಎಂಬಾತನನ್ನು ಕೂಡ ಬಂಧನ ಮಾಡಲಾಗಿದೆ. ಮಹದೇವಪುರ ಪೊಲೀಸರು ಆಶೀಫ್ ಮತ್ತು ಮತ್ತೋರ್ವನನ್ನ ಬಂಧಿಸಿರುವಂತದ್ದು. ಒಟ್ಟಾರೆಯಾಗಿ ಬೆಂಗಳೂರಿನಲ್ಲಿ ಆಗಾಗ ಇಂತಹ ಪೈಶಾಚಿಕ ಕೃತ್ಯಗಳು ನಡೀತಾ ಇರುವಂತದ್ದು. ನಿಜವಾಗ್ಲೂ ಕೂಡ ಇವರಿಗೆ ಪೊಲೀಸರು ಭಯ ಇಲ್ವಾ ಮತ್ತು ಸಮಾಜದಲ್ಲಿ ಹೆಣ್ಣಿಗೆ ಗೌರವ ಇಲ್ವಾ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಕೂಡ ವರ್ತನೆ ಮಾಡ್ತಾ ಇರುವಂತದ್ದು. ಇನ್ನು ಪ್ರಕರಣವನ್ನು ದಾಖಲಿಸಿಕೊಂಡಿರುವಂತಹ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಇಂತಹ ಬೀದಿ ಕಾಮಣ್ಣರಿಗೆ ತಕ್ಷಣ ಶಿಕ್ಷೆ ಆಗಬೇಕು, ಮುಂದೆ ಇಂತಹ ಘಟನೆಗಳು ನಡೀಬಾರದು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಕೂಡ ಆ ಜನ ಆಗ್ರಹಿಸ್ತಾ ಇರುವಂತದ್ದು. ಇನ್ನು ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡಿರುವಂತಹ ಪೊಲೀಸರು ಯುವತಿಯನ್ನ ಮೆಡಿಕಲ್ ಟೆಸ್ಟ್ಗೆ ಕರೆಸಿ ಮತ್ತು ಆಕೆಯ ಹೇಳಿಕೆಯನ್ನು ಕೂಡ ದಾಖಲು ಮಾಡಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಆರೋಪಿಯ ಪೂರ್ವಾಪರ ಏನು ಮತ್ತು ಈ ಹಿಂದೆ ಈ ರೀತಿಯಾದಂತಹ ಕೃತ್ಯವನ್ನ ಏನಾದ್ರೂ ಈತ ಮಾಡದ್ನ ಮತ್ತು ಈತನಿಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ರು ಮತ್ತು ಜೊತೆಗಿದ್ದಂತಹ ಯುವಕನನ್ನು ಕೂಡ ತುಂಬಾ ತೀವ್ರ ವಿಚಾರಣೆಯನ್ನ ನಡೆಸ್ತಾ ಇರುವಂತದ್ದು.
Yes, okay, thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Hemakumar.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.